ಆಲ್ರೆಡಿ ಎರಡು ಕಾಯಿ ಬಂದ್ಬಿಟ್ಟವೆ, ಮೂರು ಕಾಯಿ ಬಂದ್ಬಿಟ್ಟವೆ ನೋಡಿ, ಕಂದು ಕೊಡ್ತಾ ಇದ್ದೀನಿ ಅಲ್ಲ. ಇಲ್ಲಿ ಕಾಯಿ ಬರೋದು ಇಂಪಾರ್ಟೆಂಟ್ ಅಲ್ಲ, ಯಾಕೆಂದರೆ ನಿಮ್ಮ ಕಂದು ಚಾಯ್ಕೆ ಚೆನ್ನಾಗಿದ್ದು ಕಂದಲ್ಲಿ ನಿಮ್ಗೆ ಈ ಥರ ಮೊಳಕೆ ಚೆನ್ನಾಗಿ ಬರ್ತಾ ಇದ್ರೆ ಅದರಲ್ಲಿ ಯಾವತ್ತಿದ್ರೂ ಫಲನ ತೊಗೊಬೋದು. ಕೊಡ್ತಾರೆ ಎಂಬತ್ತು ರೂಪಾಯಿ ಕೊಡ್ತಾರೆ, ನಿಮ್ಗೆ ಎಪ್ಪತ್ತು ರೂಪಾಯಿಗೆ ಎಂಬತ್ತು ರೂಪಾಯಿಗೆ ಬೇಕು ಅಂದರೆ ಅಲ್ಲೇ ತೊಗೊಳ್ಳಿ. ಸೊ ನಾನು ಹೇಳೋದು ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿ ಮೇಂಟೈನ್ ಮಾಡ್ಬೇಕಂತಂದರೆ ಅದ್ರ ಲೆವೆಲ್ ಬೇರೆ. ಯಾರು ಕಡಿಮೆ ರೇಟಿಗೆ ಕೊಡಲ್ಲ ಕಣ್ರಿ, ಅವ್ರು ಲಾಭ ಇಟ್ಕೊಳ್ದೆ ಯಾರು ಮಾಡಲ್ಲ. ಈಗ ನಾನು ನಿಮಗೆ ಕಂದು ತೊಗೊಡ್ತೀನಿ ಅಂತಂದರೆ ಪುಸ್ಕಟೆ ತಂದು ಕೊಡ್ತೀನ ನಾನು, ಅದ್ರ ಮೇಲೆ ಹತ್ತು ರೂಪಾಯಿನೋ ಇಪ್ಪತ್ತು ರೂಪಾಯಿನೋ ಲಾಭ ಇಟ್ಟು ತಂದು ಕೊಡೋದು. ಹಂಗಂತ ಹೇಳ್ಬಿಟ್ಟು ಲಾಭ ಇಟ್ಟು ತಂದು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಯಾವುದಾದ್ರು ಕಂದು ತೊಗೊಂಡ್ರೆ ಉಪಯೋಗ ಇಲ್ಲ ಅಲ್ವಾ? ಸೊ ಹಾಗಾಗಿ ಉಪಯೋಗ ಆಗ ಅಂತ ಕಂದನ್ನ, ಸೊ ಕ್ವಾಲಿಟಿ ಇರೋ ಅಂಥ ಕಂದನ್ನ ಆಯ್ಕೆ ಮಾಡಿ ಅಂತ ಹೇಳ್ತೀವಿ ವಿಡಿಯೋದಲ್ಲಿ. ಲೈವ್ ನಾನು ನಿಮಗೆ ತೋರಿಸ್ತಾ ಇರೋಂಥದ್ದು ಕರ್ನಾಟಕದಿಂದ ಬಂದು ನಾನು ಇಡುಕಿನಲ್ಲಿ ಸೊ ಇದನ್ನು ಪರ್ಚೇಸ್ನ ಮಾಡ್ತಾ ಇರೋಂಥದ್ದು ನೋಡಿ. ಇಡುಕಿನಲ್ಲಿ ಇರೋ ಅಂಥದ್ದು ನಾನು ತೋಟದೊಳಗಡೆ ಫಾರ್ಮ್ ಒಳಗಡೆ ನಿಂತಿರೋ ಅಂಥದ್ದು. ಕೊಡೋದು ದೊಡ್ಡ ವಿಚಾರ ಅಲ್ಲ. ನೀವು ಆಯ್ಕೆ ಮಾಡೋ ಅಂಥ ಬೇಸ್ಮೆಂಟ್, ನೀವು ಆಯ್ಕೆ ಮಾಡೋ ಅಂಥ ತಳಿ ಏನಿದೆ ಅದು ಪರ್ಫೆಕ್ಟಾಗಿರಬೇಕು, ಕ್ವಾಲಿಟಿ ಇರಬೇಕು. ಸೊ ಕ್ವಾಲಿಟಿ ಇರೋ ಅಂಥ ಕಂದನ್ನ ಬೇಕಂದ್ರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ನಾನು ಇಡುಕಿನಲ್ಲಿ ಶೂಟ್ ಮಾಡ್ತಾ ಇರೋಂಥದ್ದು ಈ ವಿಡಿಯೋನ, ಇಡುಕಿಯಿಂದನೇ ಕಂತರ ಅಂಥದ್ದು. ಸೊ ಒಂದು ಸೆಕೆಂಡ್ ನಿಮಗೆ ತೋರಿಸ್ಬಿಡ್ತೀನಿ. ಸಮಸ್ಯೆಗಳ ನಮಸ್ಕಾರ. ಇವತ್ತಿನ ವಿಶೇಷ ವಿಡಿಯೋ ಏನಪ್ಪ ಅಂತಂದರೆ, ಈ ವಿಡಿಯೋದಲ್ಲಿ ಶಾರ್ಟ್ ಫಾರ್ಮ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ ನೆರ್ಲ್ಯಾಣಿ ಗ್ರೀನ್ ಗೋಲ್ಡ್ನ ಕಂದನ್ನ ಯಾವ ಥರ ಒಂದು ತೆಗಿತಾರೆ, ಮತ್ತು ಯಾವ ಥರ ನಾವು ಎಲ್ಲಿಂದ ತರ್ತಾ ಇದ್ದೀವಿ, ಮತ್ತು ಆ ತೆಗಿಯೋಂಥ ತೋಟ ಯಾವ ಥರ ಇರ್ತಾರೆ ಅನ್ನೋದು ಈ ವಿಡಿಯೋದಲ್ಲಿ ನೋಡ್ಬೋದು ಕಂಪ್ಲೀಟಾಗಿ. ಸೊ ಸುಮಾರು ಜನ ಕೇಳ್ತಿರ್ತೀರಾ, ಸರ್ ಹಂಡ್ರೆಡ್ ಪರ್ಸೆಂಟ್ ನೀವು ನೆರ್ಲ್ಯಾಣಿ ಗ್ರೀನ್ ಗೋಲ್ಡ್ನ ಇಡುಕಿಯಿಂದಲೇ ತಂದು ಕೊಡ್ತಾ ಇದ್ದೀರಾ ಅಥವಾ ಇಲ್ಲೇ ಲೋಕಲ್ ತೋಟದಲ್ಲಿ ತಗೊಬಂದು ಇಡುಕಿ ಅಂತ ಹೇಳ್ತೀರಾ ಸರ್ ಅಂತೇಳಿ. ಸೊ ಆಲ್ರೆಡಿ ಪ್ರೆಸೆಂಟ್ ನಾನು ಇಡುಕಿನಲ್ಲಿ ಇರೋ ಅಂಥದ್ದು. ಸೊ ಕಂಪ್ಲೀಟಾಗಿ ನಿಮಗೆ ಒಂದು ಸೆಕೆಂಡು ನಿಮಗೆ ಗೂಗಲ್ ಮ್ಯಾಪಲ್ಲಿ ಲೈವ್ ಲೊಕೇಶನ್ ಕೂಡ ನಾನು ತೋರಿಸ್ಬಿಡ್ತೀನಿ ಎಲ್ಲಿದ್ದೀನಿ ಅಂತೇಳಿ. ಸೊ ಇಲ್ಲಿ ನೋಡ್ತಾ ಇರೋ ಅಂಥದ್ದು ಇಡುಕಿನಲ್ಲಿ ನಾನು ಇರೋ ಅಂಥದ್ದು. ಇವಾಗ ನೀವು ಅಬ್ಸರ್ವ್ ಮಾಡಿ. ಸೊ ಇಡುಕಿನಲ್ಲಿ ಸೊ ಇರೋ ಅಂಥದ್ದು ಲೈವ್ ಲೊಕೇಶನ್ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಹಾಸನ್ ಇಲ್ಲಿ ವರ್ಕ್ ಅಂತ ಇದೆಯಲ್ಲ, ಇದು ಬಂದು ನಮ್ಮ ಹಾಸನ್ನು. ಸೊ ನಾನಿರೋ ಅಂಥದ್ದು ಇಡುಕಿನಲ್ಲಿ ನೋಡಿ, ಇಲ್ಲಿ ಪ್ರೆಸೆಂಟ್ ನಾನು ಇರೋ ಅಂಥದ್ದು ಪ್ರೆಸೆಂಟು ಇದೇ ತೋಟ. ಸೊ ಇಲ್ಲಿ ನೋಡ್ಬೋದು, ಡೈರೆಕ್ಷನ್ ಕೊಡ್ತೀನಿ. ಸೊ ಇಲ್ಲಿ ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಇದೇ ಫಾರ್ಮಲ್ಲಿ ಇದೇ ತೋಟದಲ್ಲಿ ನೋಡಿ, ಇಲ್ಲಿ ಕಚ್ಚಾ ಇಲ್ಲಿ ರೋಡ್ ಕಾಣಿಸ್ತಾ ಇದೆಯಲ್ಲ, ಈ ರೋಡಲ್ಲೇ ನಿಂತಿರೋ ಅಂಥದ್ದು ನೋಡಿ. ಮುಂಚೆ ತೋಟ ಈ ಥರ ಇದ್ದಿದ್ದು, ಪ್ಲಾಂಟೇಷನ್ ಮಾಡಿದರು. ಇವಾಗ ಸೊ ಗ್ರೀನ್ ಗೋಲ್ಡ್ ಏಲಕ್ಕಿ ಈ ಥರ ಡೆವಲಪ್ಮೆಂಟ್ ಆಗಿರೋ ಅಂಥದ್ದು ತೋಟದಲ್ಲಿ ಪ್ರೆಸೆಂಟು. ಸೊ ಕಂಪ್ಲೀಟಾಗಿ ಇದು ಗ್ರೀನ್ ಗೋಲ್ಡ್ ತೋಟ. ಮತ್ತು ನಿಮಗೆ ಅಲ್ಲಿ ನಾನು ಕಂದು ತೊಗೊಳ್ತಾ ಇದ್ದೀನಲ್ಲ, ಸೊ ನೋಡಿ ಅಲ್ಲಿ ತೆಗಿತಾ ಇದ್ದಾರೆ, ನಿಮ್ಗೆ ಅಬ್ಸರ್ವ್ ಕಾಣಿಸ್ಬೋದಲ್ಲಿ. ಸೊ ಅಲ್ಲಿ ಕಂದನ್ನ ಕೀಳ್ತಾ ಇದ್ದಾರೆ. ಅಲ್ಲೂ ಕೂಡ ನಿಮಗೆ ತಲಗಡೆ ಹೋಗಿ ನಾನು ವೀಡಿಯೋನ ಮಾಡ್ತೀನಿ, ಒಳಗಡೆ ತೋಟ ಯಾವ ಥರ ಇದೆ ಅಂತೇಳಿ. ಸೊ ಮೇಲಿಂದ ನೋಡಲಿಕ್ಕೆ ತೋಟ ಈ ಥರ ಕಾಣಿಸೋ ಅಂಥದ್ದು. ಕಂಪ್ಲೀಟಾಗಿ ನೆರ್ಲ್ಯಾಣಿ ಗ್ರೀನ್ ಗೋಲ್ಡನ್ನ ಕಂಪ್ಲೀಟಾಗಿ ಇದು ಗುಡ್ಡ ಪ್ರದೇಶ ಆಗಿರೋದ್ರಿಂದ ಕಂಪ್ಲೀಟಾಗಿ ಪ್ಲಾಂಟೇಷನ್ ಮಾಡಿದ್ದಾರೆ. ಸೊ ಇದೆಲ್ಲ ಇದೊಂದೇ two hundred acres complete single plot area ಇರೋ ಅಂಥದ್ದು. ಸೊ ಇಲ್ಲೆಲ್ಲ ಅಬ್ಸರ್ವ್ ಮಾಡ್ಬೋದು ನೀವು. ಸೊ ಕಂಪ್ಲೀಟಾಗಿ ಅಲ್ಲೆಲ್ಲ ಇದೆ ಏಲಕ್ಕಿ, ಅಲ್ಲಿದೆ ಮೇಲೆ ಮೇಲೆ ಬೆಟ್ಟ ಫುಲ್ಲು ಹೋಗ್ಬೋದು. ಸೊ ನಿಮಗೆ ಲಾಸ್ಟ್ ಟೈಮ್ ಡ್ರೋನ್ ಕ್ಲಿಪ್ಪಿಂಗ್ ಕೂಡ ನಾನು ಹಾಕಿದ್ದೆ.
ಸೊ ಅದರಲ್ಲಿ ಯಾವ ಥರ ಇದೆ ಅಂತೇಳಿ. ಸೊ ಇದು ನೋಡಿ, ಹತ್ತು ವರ್ಷದ ಹಳೆಯ ತೋಟದಲ್ಲಿ ಸೊ ಕಂದುನ ಪ್ಲಾಂಟೇಷನ್ ಮಾಡಿ ಬಂದಿರೋ ಅಂಥ ಗುಣಿನಲ್ಲಿ ಮಧ್ಯ ಮಧ್ಯೆ ಒಂದೊಂದು ಗುಣಿನ ತೆಕ್ಕೊಡ್ತಾ ಇರೋದು. ಆಲ್ರೆಡಿ ಇಲ್ಲಿ ಮಧ್ಯ ಮಧ್ಯೆ ಗ್ಯಾಪ್ ಏನು ಕಾಣಿಸ್ತಿದೆ, ಲಾಸ್ಟ್ ಟೈಮ್ ನಾವು ತೊಗೊಂಡೋಗಿದ್ದು. ಸೊ ಈಗ ನೋಡಿ ತಳಗಡೆ ಇಲ್ಲಿ ಕವರ್ ಆಗಿದೆಯಲ್ಲ, ಈಗ ಜಾಗದಲ್ಲಿ ಏಲಕ್ಕಿನ ತೆಗಿತಾ ಇರೋದು. ಇವಾಗ ಏಲಕ್ಕಿನ ಕಂದುನ ತೆಗಿತಾ ಇರೋಂಥದ್ದು. ಸೊ ಅಲ್ಲಿ ನೋಡ್ತಾ ಇದ್ದೀರಾ, ಅಲ್ಲಿ ಹಾರ್ವೆಸ್ಟಿಂಗ್ನ ಮಾಡ್ತಾ ಇದ್ದಾರೆ. ಸೊ ತೆಗಿತಾ ಇರೋಂಥದ್ದು ಅಲ್ಲಿ ಓನರ್ ಕೂಡ ಅಲ್ಲೇ ನಿಂತಿದ್ದಾರೆ. ಸೊ ತೋಟದ ಓನರು. ಸೊ ಅಲ್ಲಿಗೆ ಹೋಗೋಣ ಬನ್ನಿ, ಅಲ್ಲಿ ಕಂದು ಯಾವ ಥರ ತೆಗಿತೀರಿ ಅಂತಲೂ ಕೂಡ ನೋಡೋಣ. ವೀಕ್ಷಕರೇ, ಇಲ್ಲಿ ನೋಡಿ ನಿಮಗೆ ತೋರಿಸ್ತೀನಿ. ಕಂದುನ ಸೆಲೆಕ್ಟ್ ಮಾಡ್ಬೇಕಾದ್ರೆ ಯಾವ ಥರ ಒಂದು ಅದರಲ್ಲಿರೋದು ಚೆನ್ನಾಗಿರೋದನ್ನ ಮಾತ್ರ ಆಯ್ಕೆನ ಮಾಡಬೇಕು. ಒಂದು ಗೆಡ್ಡೆನಲ್ಲಿ ಕಂಪ್ಲೀಟಾಗಿ ಕಿತ್ತಾಗ ಸೊ ಅದರಲ್ಲಿ ಯಾವ ಥರ ಆಯ್ಕೆ ಮಾಡ್ಬೇಕು ಅನ್ನೋದನ್ನ ಈ ಈ ರೀಲಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಕಂಪ್ಲೀಟಾಗಿ ಅಬ್ಸರ್ವ್ ಮಾಡಿ. ಸೊ ಇಲ್ಲಿ ನೋಡಿ, ಚೆನ್ನಾಗಿರೋದು ಮಾತ್ರ ಆಯ್ಕೆ ಮಾಡ್ತಾ ಇರೋಂಥದ್ದು. ನಿನ್ನೆ ಯಾರೊಬ್ರು ಹಾಕಿದ್ರು, ಸೊ ಪೋಸ್ಟ್ನ ನೋಡಿದ್ದೆ. ಸೊ ಕಂದನ್ನ ಯಾವ ಥರ ಕೊಡ್ತಾ ಇದ್ದಾರೆ ಅಂತೇಳಿ. ಆ ಕಂದೊಳಗೆ ಹೆಂಗಿತ್ತು ಅಂದರೆ ನೋಡಿ, ಈ ಥರ ಇದ್ವು. ಸೊ ಈ ಥರ ಹಿಂಗೆ ಸಣ್ಣಕ್ಕೆ ಸಣ್ಣಕ್ಕಿರೋದೆಲ್ಲ ಕಂದುಗಳನ್ನ ಕೊಡ್ತಾಯಿದ್ರು. ಅದು ಯಾವ ತಳಿ ಕೊಡ್ತಾಯಿದ್ರು ಏನು ಅಂತ ನನಗೆ ಬದನೆಕಾಯಿನೂ ಗೊತ್ತಿಲ್ಲ. ಬಟ್ ಏನಂತಂದರೆ ಈ ಥರ ಕಂದುಗಳನ್ನ ಕೊಡ್ತಾಯಿದ್ರು. ಅದು ಯಾವ ಬೆಳೆಕಳಿ ಕೊಡ್ತಾಯಿದ್ದಾರೆ ಅದನ್ನು ಕಂದು ಗೊತ್ತಿಲ್ಲ. ಸೊ ಕಂದನ್ನ ಆಯ್ಕೆ ಮಾಡ್ಬೇಕಾದ್ರೆ ಕ್ವಾಲಿಟಿ ಕಂದನ್ನ ಆಯ್ಕೆ ಮಾಡಿ ನೋಡಿ. ಈ ಥರ ಪಲ್ಪ್ ಇರಬೇಕು ಮೇಯ್ನು. ನಿಮಗೆ ಕಂದು ಎಷ್ಟುದ್ದನಾರು ಇರಲಿ, ಸೊ ಮೇಯ್ನು ಈ ಬಲ್ಪ್ ಏನಿದೆ, ಈ ಬಲ್ಪು ಈ ಪಲ್ಪು ತುಂಬ ಚೆನ್ನಾಗಿರಬೇಕು. ಶುಂಠಿ ಇದರಿಂದನೇ ನಿಮಗೆ ಮೈನ್ ಇಕ್ಲೋಡಿ ಅಂಥದ್ದು. ಸೊ ಒಂದು ಗೆಡ್ಡೆಗೆ ಮಿನಿಮಮ್ ನೋಡಿ ಈ ಥರ ಇಪ್ಪತ್ತೈದರಿಂದ ಮೂವತ್ತು ಕಂದು ಹೊರಡಬೇಕು ಒಂದು ವರ್ಷದೊಳಗಡೆ. ನೋಡಿ, ಇದು ಒಂದು ವರ್ಷದ ಗುಣಿ. ಒಂದು ವರ್ಷದ ಗುಣಿನಲ್ಲಿ ಆಲ್ರೆಡಿ ನಿಮಗೆ ಏಲಕ್ಕಿ ಕಾಯಿ ಸ್ಟಾರ್ಟ್ ಆಗಿರೋಂಥದ್ದು. ನೆರ್ಲ್ಯಾಣಿ ಗ್ರೀನ್ ಗೋಲ್ಡ್ ಅಂತ ನಾವೇನು ಕರಿತೀವಿ, ಸೊ ಆ ತಳಿ ಸ್ಟಾರ್ಟ್ ಆಗಿರೋಂಥದ್ದು. ನೋಡಿ, ಆಲ್ರೆಡಿ ಇಲ್ಲಿ ಗೆಡ್ಡೆನಲ್ಲಿ ಕಿತ್ತು ಭಾಗ ಮಾಡಿಕೊಂಡು ಅದರಲ್ಲಿ ಒಂದು ಗುಣಿ ಪೂರ್ತಿ ಕೀಳ್ತಾರೆ. ಅದರಲ್ಲಿ ಚೆಲ ಚೆನ್ನಾಗಿರೋ ಸೆಲೆಕ್ಟೆಡ್ ಮಾತ್ರ, ಬೇಡದಿರೋದು ನೋಡಿ ಆ ಕಡೆ ಬಿಸಾಕ್ಬಿಡ್ತಾರೆ. ನೋಡಿ, ಇದು ನೋಡೋಕೆ ನಿಮಗೆ ಚೆನ್ನಾಗಿದೆ ಅಂತ ಅನಿಸುತ್ತೆ, ಬಟ್ ಆದರೂ ಕೂಡ ಅವರು ತೆಗೆದು ಎಸಿದ್ದಾರೆ. ಯಾಕೆ ಹೇಳಿ, ಇದು ಚೆನ್ನಾಗಿಲ್ಲ, ಸೊ ಇದು ಹೋಗಿದೆ. ಬಟ್ ನಿಮಗೆ ಕೊಡೋ ಅಂತ ನೋಡಿ, ಇದೆಲ್ಲನೂ ಕೌಂಟಿಗೆ ತಗೋತಾರೆ. ನೋಡಿ, ಈ ಥರದ್ದೆಲ್ಲ ಕೌಂಟಿಗೆ ತೊಗೊಂಡು ನಿಮ್ಗೆ ಗಿಡನ ಕೊಡ್ತಾರೆ. ನೋಡ್ಕೊಂಡು ತೊಗೊಳ್ಳಿ, ಬೇಡದೇ ಇರೋದು ವೇಸ್ಟನ್ನ ಈ ಥರ ತೆಗೆದಾಕಬೇಕು. ಸೊ ಚೆನ್ನಾಗಿರೋದು ಮಾತ್ರ ನೋಡಿ, ಇದು ಯಾವುದು ಕೌಂಟಿಂಗ್ ಇಲ್ಲ. ಸೊ ಇದು ಮಾತ್ರ ಕೌಂಟಿಂಗ್. ನೋಡಿ, ಈ ಥರ ಬೇರೆ ಇರಬೇಕು, ಪಲ್ಪು ಚೆನ್ನಾಗಿರಬೇಕು, ಮತ್ತು ಚೆನ್ನಾಗಿ ನಿಮಗೆ ಮೊಳಕೆ ಬರೋ ಅಂಥ ಕಂದು ಹೆಲ್ತಿಯಾಗಿದ್ದರೆ ಮಾತ್ರ ಅದನ್ನು ಸೆಲೆಕ್ಟ್ ಮಾಡ್ಕೊಬೇಕು. ಸೊ ಈ ಥರ ಸೆಲೆಕ್ಟೆಡ್ ಕಂದಿಗೆ ನಿಮಗೆ ರೇಟು ಅದ್ರ ತಕ್ಕನಂತೆಯೇ ಇರುತ್ತೆ. ನಿಮಗೆ ಮಿಕ್ಸೆಡಲ್ಲಿ ಕೊಡೋ ಅಂಥದ್ದು ಈ ಥರದ್ದೆಲ್ಲ ನಿಮ್ಗೆ ಕೊಡೋ ಅಂಥದ್ದು ಏನಿರುತ್ತೆ ಅದೆಲ್ಲದೂ ಕೂಡ ಕಡಿಮೆ ರೇಟಿಗಿರುತ್ತೆ. ಕಡಿಮೆ ರೇಟಿಗೆ ಎಪ್ಪತ್ತು ರೂಪಾಯಿ ಕೊಡ್ತಾರೆ, ಎಂಬತ್ತು ರೂಪಾಯಿ ಕೊಡ್ತಾರೆ. ನಿಮ್ಗೆ ಎಪ್ಪತ್ತು ರೂಪಾಯಿಗೆ ಎಂಬತ್ತು ರೂಪಾಯಿಗೆ ಬೇಕು ಅಂದರೆ ಅಲ್ಲೇ ತೊಗೊಳ್ಳಿ. ಸೊ ನಾನು ಹೇಳೋದು ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿ ಮೇಂಟೈನ್ ಮಾಡ್ಬೇಕಂತಂದರೆ ಅದ್ರ ಲೆವೆಲ್ ಬೇರೆ ಲೆವೆಲಲ್ಲೇ ಇರುತ್ತೆ. ಸೊ ಕಂದು ಕೂಡ ಆಯ್ಕೆನೂ ಕೂಡ ಇದೇ ಥರ ಇರುತ್ತೆ. ಆಲ್ರೆಡಿ ಎರಡು ಕಾಯಿ ಬಂದ್ಬಿಟ್ಟವೆ, ಮೂರು ಕಾಯಿ ಬಂದ್ಬಿಟ್ಟವೆ. ನೋಡಿ, ಕಂದು ಕೊಡ್ತಾ ಇದ್ದೀನಿ ಅಲ್ಲ, ಇಲ್ಲಿ ಕಾಯಿ ಬರೋದು ಇಂಪಾರ್ಟೆಂಟ್ ಅಲ್ಲ. ಯಾಕೆಂದರೆ ನಿಮ್ಮ ಕಂದು ಆಯ್ಕೆ ಚೆನ್ನಾಗಿದ್ದು ಕಂದಲ್ಲಿ ನಿಮ್ಗೆ ಈ ಥರ ಮೊಳಕೆ ಚೆನ್ನಾಗಿ ಬರ್ತಾ ಇದ್ರೆ ಅದರಲ್ಲಿ ಯಾವತ್ತಿದ್ರೂ ಫಲನ ತೊಗೊಬೋದು. ಫಲ ತಗೊಳ್ಳೋದು ದೊಡ್ಡ ವಿಚಾರ ಅಲ್ಲ. ನೀವು ಆಯ್ಕೆ ಮಾಡೋ ಅಂಥ ಬೇಸ್ಮೆಂಟ್, ನೀವು ಆಯ್ಕೆ ಮಾಡೋ ಅಂಥ ತಳಿ ಏನಿದೆ ಅದು ಪರ್ಫೆಕ್ಟಾಗಿರಬೇಕು, ಕ್ವಾಲಿಟಿ ಇರಬೇಕು. ಸೊ ಕ್ವಾಲಿಟಿ ಇರೋ ಅಂಥ ಕಂದನ್ನ ಬೇಕಂದ್ರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ನಾನು ಇಡುಕಿನಲ್ಲಿ ಶೂಟ್ ಮಾಡ್ತಾ ಇರೋಂಥದ್ದು ಈ ವಿಡಿಯೋನ, ಇಡುಕಿಯಿಂದನೇ ಕಂತರ ಅಂಥದ್ದು. ಸೊ ಒಂದು ಸೆಕೆಂಡ್ ನಿಮಗೆ ತೋರಿಸ್ಬಿಡ್ತೀನಿ. ಸೊ ನಾನು ಎಲ್ಲಿದ್ದೀನಿ ಅಂತೇಳಿ. ಸೊ ಕ್ಯಾಮ್ರಾದಲ್ಲಿ ನೀವು ಬೇಕಾದ್ರೆ ನೀವು ಒಂದ್ಸಲ ನೋಡ್ಕೊಳ್ಳಿ. ಸೊ ನೋಡಿ, ನಿಮಗೆ ಲೈವ್ ಲೊಕೇಶನ್ ತೋರಿಸ್ತೀನಿ ಇವಾಗ. ಸೊ ನೋಡಿ, ಲೈವ್ ಲೊಕೇಶನ್ ತೋರಿಸ್ತಾ ಇದ್ದೀನಿ. ನಾನು ಇಡುಕಿನಲ್ಲಿರೋ ಅಂಥದ್ದು ನೋಡಿ, ಲೈವ್ ನಿಮಗೆ ನಾನು ಐಫೋನಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನೋಡಿ ಲೈವು. ಸೊ ಲೈವ್ ನಾನು ನಿಮಗೆ ತೋರಿಸ್ತಾ ಇರೋಂಥದ್ದು ಕರ್ನಾಟಕದಿಂದ ಬಂದು ನಾನು ಇಡುಕಿನಲ್ಲಿ ಸೊ ಇದನ್ನು ಪರ್ಚೇಸ್ನ ಮಾಡ್ತಾ ಇರೋಂಥದ್ದು ನೋಡಿ. ಇಡುಕಿನಲ್ಲಿ ಇರೋ ಅಂಥದ್ದು ನಾನು ತೋಟದೊಳಗಡೆ ಫಾರ್ಮ್ ಒಳಗಡೆ ನಿಂತಿರೋ ಅಂಥದ್ದು. ಸೊ ಈ ಥರ ಗಿಡಗಳನ್ನ ನೀವು ಆಯ್ಕೆ ಮಾಡಿ, ಏಕೆಂದರೆ ಕ್ವಾಲಿಟಿ ವೈಸು ಕೊಡೋ ಅಂಥವ್ರು ಯಾರು ಕಡಿಮೆ ರೇಟಿಗೆ ಕೊಡಲ್ಲ ಕಣ್ರಿ. ಅವ್ರು ಲಾಭ ಇಟ್ಕೊಳ್ದೆ ಯಾರು ಮಾಡಲ್ಲ. ಈಗ ನಾನು ನಿಮಗೆ ಕಂತು ತಗೊಡ್ತೀನಿ ಅಂತಂದರೆ ಪುಸ್ಕಟೆ ತಂದು ಕೊಡ್ತೀನ ನಾನು, ಅದ್ರ ಮೇಲೆ ಹತ್ತು ರೂಪಾಯಿನೋ ಇಪ್ಪತ್ತು ರೂಪಾಯಿನೋ ಲಾಭ ಇಟ್ಟು ತಂದು ಕೊಡೋದು. ಹಂಗಂತ ಹೇಳ್ಬಿಟ್ಟು ಲಾಭ ಇಟ್ಟು ತಂದು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಯಾವುದಾದ್ರು ಕಂದು ತೊಗೊಂಡ್ರೆ ಉಪಯೋಗ ಇಲ್ಲ ಅಲ್ವಾ? ಸೊ ಹಾಗಾಗಿ ಉಪಯೋಗ ಆಗ ಅಂತ ಕಂದನ್ನ, ಸೊ ಕ್ವಾಲಿಟಿ ಇರೋ ಅಂಥ ಕಂದನ್ನ ಆಯ್ಕೆ ಮಾಡಿ ಅಂತ ಹೇಳ್ತೀವಿ ವಿಡಿಯೋದಲ್ಲಿ ತಿಳಿಸ್ತಾ. ನೋಡಿ ಈ ಥರ ಅಡಿಕೆ ಯಾವ ಥರ ಅಡಿಕೆ ತೋಟದಲ್ಲಿ ನೀವು ಕೂಡ ಪ್ಲಾಂಟೇಶನ್ ಮಾಡೋದು ನೋಡಿ. ಇದು ಓಪನ್ ಲ್ಯಾಂಡು, ಕೇರಳದಲ್ಲಿ ಟೆಂಪ್ರೇಚರ್ ಕಡಿಮೆಯಿಂದ ಓಪನ್ ಲ್ಯಾಂಡಲ್ಲಿ ಹಾಕಿದ್ದಾರೆ. ತುಂಬ ಜನ ಕೇಳ್ತಿರ್ತೀರಾ, ಸೊ ಅಲ್ಲಿ ಡೌನ್ ಇರುತ್ತೆ, ನೀರು ನಿಲ್ಲಲ್ಲ ಸರ್, ಅದು ಚೆನ್ನಾಗಿ ಬರುತ್ತೆ, ನಮ್ಮ ಕರ್ನಾಟಕದಲ್ಲಿ ಒಂದು ಸಮಯ ಇರುತ್ತೆ. ನೀವು ಅನ್ಕೊಂಡಿರೋ ತಪ್ಪು. ಇಲ್ಲೂ ಕೂಡ ನೀರು ಬರಬೇಕಾದ್ರೆ ಒಂದು ಸಮ ನೀರು ನಿಲ್ಲಿ, ಮೆಡಿಸನ್ ನಿಲ್ಲಿ ಅಂತ ಹೇಳ್ಬಿಟ್ಟು ಗಿಡದಿಂದ ಗಿಡಕ್ಕೆ step by step step by step ತೋಟನ ಮಾಡಿರ್ತಾರೆ. ಸೊ ಯಾಕೆಂದರೆ ಇಲ್ಲಿಯ ಬೆಟ್ಟ ಗುಡ್ಡಗೆ ಅನುಗುಣವಾಗಿ ಇಲ್ಲಿನ ಬೆಳೆ ಮಾಡಿರ್ತಾರೆ ನಮ್ಮ ಊರಿನಲ್ಲಿ. ಸೊ ಅದಕ್ಕೆ ಅನುಗುಣವಾಗಿ ನಾವು ಬೆಳೆನ ಮಾಡಬೇಕಾಗುತ್ತೆ. ನೋಡಿ ಈ ಥರ ಕಂದನ್ನ ಒಳ್ಳೆ ಕ್ವಾಲಿಟಿ ಕಂದನ್ನ ಆಯ್ಕೆ ಮಾಡ್ಕೊಂಡು ತೊಗೊಳ್ತಾರೆ. ನೋಡಿ ಇಲ್ಲಿ ಆಲ್ರೆಡಿ ಸೆಲೆಕ್ಟೆಡ್ ಕಂದು ಇಟ್ಟಿದ್ದೀವಿ, ವೇಸ್ಟೆಡ್ ಕಂದೆಲ್ಲ ಕಿತ್ತಾಕಿರೋ ಅಂಥದ್ದು. ಸೊ ನಿಮ್ಗೆ ಇನ್ನೂ ಒಂದು ತೋರಿಸ್ತೀನಿ ಬನ್ನಿ. ವೇಸ್ಟ್ ಆಗಿರೋ ಕಂದುಗಳು ಯಾವ ಥರ ಬಿಸಾಕಿದ್ವಿ ಲಾಸ್ಟ್ ಟೈಮ್ ಲೋಡ್ ಮಾಡಿದಾಗ ನೋಡಿ, ಇಲ್ಲೆಲ್ಲ ವೇಸ್ಟ್ ಆಗಿರೋ ಅಂಥದ್ದು ಬಿಸಾಕಿರೋ ಅಂಥದ್ದು ನಿಮಗೆ ಇಲ್ಲೇ ಪರ್ಫೆಕ್ಟಾಗಿ ತೋರಿಸ್ಬಿಡ್ತೀನಿ ನೋಡಿ. ನೋಡಿ ಲಾಸ್ಟ್ ಟೈಮ್ ತಗೊಂಡು ಹೋದಾಗ ಸೊ ವೇಸ್ಟೇಜ್ ಕಂದು ನೋಡಿ ಇಲ್ಲಿ ಎಲ್ಲ ವೇಸ್ಟೇಜ್ ಬಿಸಾಕಿರೋದು ಈ ಥರದ್ದು. ಸೊ ಇಲ್ಲಿ ಲಾಸ್ಟ್ ಟೈಮ್ ತೊಗೊಂಡೋದಾಗ ವೇಸ್ಟೇಜ್ ನೋಡಿ ಈ ಥರ ಬಿಸಾಕಿದ್ವಿ. ಸೊ ಈ ಸಲ ತೊಗೊಳ್ತಿರೋದು ನಿಮ್ಗೆ ಅಲ್ಲಿ ತೋರಿಸಿದ್ದೀನಿ. ಸೊ ಕ್ವಾಲಿಟಿ ಕಂದನ್ನ ಆಯ್ಕೆ ಮಾಡಬೇಕು ನೋಡಿ. ಕಂದು ಈ ಥರ ಸ್ಟ್ರೆಂತಾಗಿರಬೇಕು, ದಪ್ಪ ಇರಬೇಕು, ಒಳ್ಳೆ ಹಿಕ್ಲೋಡಿ ಅಂತ ಕಂದಾಗಿದ್ರೆ ಸೊ ಅದು ಸೆಲೆಕ್ಟೆಡ್ ಆಗಿದ್ರೆ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಕಂದುಗಳು ಹೊಡೆದಿದೆ. ಈ ಥರ ಪರ್ಟಿಕ್ಯುಲರಾಗಿ ಚೆನ್ನಾಗಿರೋ ಅಂತ ಸೆಲೆಕ್ಟೆಡನ್ನು ಗುಣಿನ ಆಯ್ಕೆ ಮಾಡಿ ಕಂಪ್ಲೀಟ್ ಗುಣಿನ ತೆಗೆದು ಆ ಗುಣಿನಲ್ಲಿ ಸೆಲೆಕ್ಟೆಡ್ ಕಂದು ಮಾತ್ರ ನಿಮಗೆ ನಾವು ಕೊಡ್ತಾ ಇರೋಂಥದ್ದು. ಸೊ ಈ ಥರ ಗಿಡಗಳು ನೀವು ಇವತ್ತೇ ಆಯ್ಕೆ ಮಾಡಿಕೊಂಡು ನೀವು ಕೂಡ ಏಲಕ್ಕಿನ ಬೆಳೀರಿ. ನೆರ್ಲ್ಯಾಣಿ ಗ್ರೀನ್ ಗೋಲ್ಡ್ ಅಂತ ಏನು ಕರಿತೀವಿ, ಅದು ನೆರ್ಲ್ಯಾಣಿ ಗ್ರೀನ್ ಗೋಲ್ಡ್ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.